ಹಸ್ತಿನಾಪುರಕ್ಕೆ ಬಂದಾಗ ಆ ದುರ್ಯೋಧನ ಎಷ್ಟು ದುಷ್ಟರು ನೋಡಿ, ನಮ್ಮ ಚಿಕ್ಕಪ್ಪನ ಮಕ್ಕಳು ಅಂತ ಏನು ನಮಗೆ ಖಾತ್ರಿ ಏನು ಅಂತ ಹೇಳ್ತಾರಂತೆ. ಈ ಪಾಂಡವರೆಲ್ಲ ಕೂಡ ಚಿಕ್ಕಪ್ಪನಾದಂತಹ ಪಾಂಡುರಾಜ ಮರಣ ಆದ ನಂತರ ಬಂದವರು ಇವರು ಅಂತೇಳಿ ಅಪವಾದ ಮಾಡ್ತಾ ಹಾಕ್ತಾ ಇದ್ದಾರೆ ಕುಂತಿದೇವರ ಮೇಲೆ. ಒಂದು ಹೆಣ್ಣು ಕಷ್ಟದಲ್ಲಿದ್ದಾಗ ಆ ಕಷ್ಟವನ್ನು ನಾವು ಪರಿಹಾರ ಮಾಡಬೇಕು, ಆಗದೇ ಇದ್ದರೆ ಅವರು ಬೆಂಬಲರಾಗಿ ನಾವು ನಡೆದುಕೊಳ್ಳಬೇಕು, ಅದು ಆಗಿಲ್ಲ ಹಿತವಾಗಾದರೂ ಮಾತಾಡಬೇಕು. ಬೇರೆ ಮಂದಿ ಹೆಣ್ಣು ಮಕ್ಕಳಿಗೆ ಹೀಗೆ ಮಾಡಬೇಕಾದ್ರೆ ಸದ್ಯ ಚಿಕ್ಕಮ್ಮ ಬಂದಿದ್ದರೆ ಅಪವಾದ ಹಾಕಿದ್ದಾರೆ. ಆವಾಗ ಸಾಕ್ಷಾತ್ ವೇದವ್ಯಾಸದೇವರು ಬಂದಿದ್ದಾರೆ. ಧೃತರಾಷ್ಟ್ರ, ಇವರು ಐದು ಜನ ಕೂಡ ಪಾಂಡುರಾಜನ ಮಕ್ಕಳು, ಸ್ವೀಕಾರ ಮಾಡು ಅಂತ ಹೇಳಿದರು.